ಸ್ನೇಹಿತರೆ, 29ನೇ ತಾರೀಕು ನಡೆದಂಥ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಒಂದು ಪ್ರಶ್ನೆ ಇತ್ತು. ಭೀಮನು ತನ್ನ ಬಲಗಾಲಿನಿಂದ ಚೆಂಡನ್ನು ಒದ್ದನು. ಈ ವಾಕ್ಯದಲ್ಲಿ ಬಳಕೆಯಾಗಿರುವ ಪ್ರತ್ಯಯಗಳನ್ನು ಕಾರಕಾರ್ಥಗಳೊಂದಿಗೆ ಹೊಂದಿಸಿರಿ ಅಂತ. ಇದು ಕಾರಕಾರ್ಥಗಳನ್ನು ನಾವು ವಿಭಕ್ತಿ ಪ್ರತ್ಯಯದ ಜೊತೆಗೆ ನೋಡೋದಕ್ಕೆ ಸಾಧ್ಯ. ವಿಭಕ್ತಿ ಪ್ರತ್ಯಯವನ್ನು ಚೆನ್ನಾಗಿ ತಿಳ್ಕೊಂಡ್ರೆ, ಹಾಗೆ ಆ ಕಾರಕಾರ್ಥಗಳ ಬಗ್ಗೆ ಚೆನ್ನಾಗಿ ತಿಳ್ಕೊಂಡ್ರೆ ನಮಗೆ ಈ ಪ್ರಶ್ನೆ ತುಂಬ ಸುಲಭ ಆಗುತ್ತೆ. ನಾವು ಈ ಪ್ರಶ್ನೆಯನ್ನು ಬಿಡಿಸೋದಕ್ಕೂ ಮೊದಲು ವಿಭಕ್ತಿ ಪ್ರತ್ಯಯಗಳು ಹಾಗೂ ಕಾರಕಗಳು ಯಾವುದು ಅನ್ನೋದನ್ನು ಉದಾಹರಣೆ ಸಹಿತವಾಗಿ ನೋಡ್ಕೊಂಡು ಬರೋಣ. ಪ್ರಥಮ ವಿಭಕ್ತಿ ಪ್ರತ್ಯಯವನ್ನು ನಾವು ಹೊಸಗನ್ನಡದಲ್ಲಿ ಉ ಅಂತ ಗುರುತಿಸ್ಕೊಂಡ್ರೆ, ಹಳೆಗನ್ನಡದಲ್ಲಿ ಮ್ ಅಂತ ಹೇಳಿ ಗುರುತಿಸ್ಕೊಳ್ತೀವಿ. ನಮಗೆ ಕಾರಕಗಳು ಬರುತ್ತೆ ಇಲ್ಲಿ. ಕಾರಕ ಅಂದರೆ ನಮಗೆ ಕ್ರಿಯಾಪದಕ್ಕೆ ಮತ್ತು ನಾಮಪದಕ್ಕೆ ಇರುವಂಥ ಸಂಬಂಧಗಳನ್ನು ತಿಳಿಸುವಂತಹದ್ದು ಕಾರಕಗಳಾಗ್ತವೆ. ನಾವು ಮೊದಲನೇ ವಿಭಕ್ತಿ ಅಂದರೆ ಪ್ರಥಮ ವಿಭಕ್ತಿಯನ್ನು ಕರ್ತೃಕಾರಕ ಅಂತ ಹೇಳಿ ಕರಿತೀವಿ. ವಿಭಕ್ತಿ ಪ್ರತ್ಯಯ ಉ ಅನ್ನುವಂಥದ್ದು ಕರ್ತೃಕಾರಕ ಆಗಿದ್ದು ಕ್ರಿಯೆಗೆ ಕಾರಣವಾದಂಥ ಕರ್ತೃಪದಕ್ಕೆ ಬರುತ್ತೆ. ಯಾರು ಕ್ರಿಯೆಗೆ ಕಾರಣವೋ ಆ ಪದಕ್ಕೆ ಯಾವುದು ಪ್ರಥಮ ವಿಭಕ್ತಿ ಪ್ರತ್ಯಯ ಬರುತ್ತೆ. ಹಾಗಾಗಿ ನಾವು ಕರ್ತೃಕಾರಕವಾಗಿ ಗುರುತಿಸ್ತೀವಿ. ಅಂದರೆ ಏನೋ ಒಂದು ರಾಮನು ಮಲಗಿದನು, ಇನ್ಯಾವುದು ಹೇಳಬೇಕಾದ್ರೆ ಮಲಗೋ ಕ್ರಿಯೆ ಅನ್ನೋದು ಯಾರಿಂದ ಆಯಿತು, ರಾಮನಿಂದ ಆಯಿತು ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಅದೇ ಕರ್ತೃಪದವಾಗಿ ಪ್ರಥಮ ವಿಭಕ್ತಿಯನ್ನು ಪಡೆಯುತ್ತೆ ಇದು. ದ್ವಿತೀಯ ವಿಭಕ್ತಿ ಪ್ರತ್ಯಯ ಹೊಸಗನ್ನಡದಲ್ಲಿ ನಮಗೆ ಅನ್ನು ಆಗುತ್ತೆ, ಹಳೆಗನ್ನಡದಲ್ಲಿ ಅಂ ಅಂತ ಆಗುತ್ತೆ. ನಾವು ಇದನ್ನು ಕರ್ಮಕಾರಕ ಆಗಿ ಬಳಸ್ತೀವಿ. ಅಂದರೆ ವಾಕ್ಯದಲ್ಲಿ ಇದು ದ್ವಿತೀಯ ವಿಭಕ್ತಿ ಪ್ರತ್ಯಯ ಅನ್ನುವಂಥದ್ದು ಕರ್ಮ ಪದಕ್ಕೆ ಬರುತ್ತೆ. ಇದಲ್ಲದೆ ಒಂದು ಕಾರ್ಯ ಅನ್ನೋದು ಸತತವಾಗಿ ನಡೆಯಿತು ಅನ್ನೋ ಅರ್ಥವನ್ನು ಈ ದ್ವಿತೀಯ ವಿಭಕ್ತಿ ಪ್ರತ್ಯಯ ನಮಗೆ ಕೊಡುತ್ತೆ. ಉದಾಹರಣೆಗೆ, ಸೋಮನು ಪುಸ್ತಕವನ್ನು ಓದಿದನು. ಈ ವಾಕ್ಯದಲ್ಲಿ ಅನ್ನೋ ಪ್ರತ್ಯಯು ಪುಸ್ತಕ ಎಂಬ ಕರ್ಮ ಪದಕ್ಕೆ ಬಂದಿದೆ. ಒಂದು ಕಾರ್ಯ ಸತತವಾಗಿ ನಡೆಯಿತು ಅನ್ನೋದಕ್ಕೆ ನಾವು ಇನ್ನೊಂದು ಉದಾಹರಣೆ ಕೂಡ ನೋಡ್ಬೋದು. ಶಂಕರನು ಹರದಾರಿಯನ್ನು ನಡೆದನು. ಇಲ್ಲಿ ಹರದಾರಿ ನಡೆಯುವ ಕಾರ್ಯ ಸತತವಾಗಿದ್ದು ಹರದಾರಿ ಎಂಬ ಪ್ರಕೃತಿಯ ಮುಂದೆ ದ್ವಿತೀಯ ವಿಭಕ್ತಿ ಪ್ರತ್ಯಯ ಬಂದಿರೋದನ್ನು ನಾವು ನೋಡ್ತೀವಿ. ತೃತೀಯ ವಿಭಕ್ತಿ ಪ್ರತ್ಯಯ ಇಂದ ಹೊಸಗನ್ನಡದಲ್ಲಿ, ಹಳೆಗನ್ನಡದಲ್ಲಿ ಇಂ ಅಥವಾ ಇಂದಂ ಅಂತ. ಇದನ್ನು ಕರಣಕಾರಕ ಅಂತೇಳಿ ನಾವು ಬಳಸ್ತೀವಿ. ಅಂದರೆ ಕರಣ ಅಂದರೆ ಇಲ್ಲಿ ಕ್ರಿಯೆಗೆ ಸಾಧನವಾದಂಥ ಪರಿಕರಗಳಂತ ನಾವು ತಿಳ್ಕೊಳ್ಬೇಕಾಗತ್ತೆ. ಅಂದರೆ ಕರ್ತೃ ಈ ಪರಿಕರಗಳಿಂದ ಕ್ರಿಯೆಯನ್ನು ಸಾಧಿಸ್ತಾನೆ. ಉದಾಹರಣೆಗೆ ಕೊಡಲಿಯಿಂದ ಮರವನ್ನು ಕಡಿದನು. ಈ ವಾಕ್ಯದಲ್ಲಿ ಕೊಡಲಿ ಒಂದು ಉಪಕರಣ ಆಗಿದ್ದು ಅದಕ್ಕೆ ತೃತೀಯ ವಿಭಕ್ತಿ ಪ್ರತ್ಯಯ ಇಂದ ಬಂದಿದೆ. ಚತುರ್ಥಿ ಹೊಸಗನ್ನಡದಲ್ಲಿ ಗೆ, ಇಗೆ, ಕೆ ಅಂತ ಆಗುತ್ತೆ. ಹಳೆಗನ್ನಡದಲ್ಲಿ ಕೆ ಮತ್ತು ಗೆ ಅನ್ನೋದು ಬರುತ್ತೆ. ಇದು ಕಾರಕವಾಗಿ ಸಂಪ್ರದಾನ ಕಾರಕ ಆಗುತ್ತೆ. ಸಂಪ್ರದಾನ ಅಂದರೆ ಇಲ್ಲಿ ಕೊಡೋದು ಅನ್ನೋ ಅರ್ಥ ಬರುತ್ತೆ. ಕೊಡುವ ವಸ್ತು ಯಾರನ್ನು ಸೇರುತ್ತೋ ಅಲ್ಲಿ ಚತುರ್ಥಿ ವಿಭಕ್ತಿ ಬರುತ್ತೆ. ಉದಾಹರಣೆಗೆ ವಿದ್ಯಾರ್ಥಿಗಳಿಗೆ ಸಮವಸ್ತ್ರಗಳನ್ನು ಹಂಚಿದರು. ಇಲ್ಲಿ ಸಮವಸ್ತ್ರಗಳು ವಿದ್ಯಾರ್ಥಿಗಳನ್ನು ಸೇರ್ತಾ ಇದೆ. ಆದ್ದರಿಂದ ವಿದ್ಯಾರ್ಥಿಗಳು ಎಂಬ ಪ್ರಕೃತಿಯ ಮೇಲೆ ಇಗೆ ಎಂಬ ಚತುರ್ಥಿ ವಿಭಕ್ತಿ ಪ್ರತ್ಯಯ ಬಂದಿದೆ. ಪಂಚಮಿ ವಿಭಕ್ತಿ ಪ್ರತ್ಯಯ ದೆಸೆಯಿಂದ ಹೊಸಗನ್ನಡದಲ್ಲಿ, ಹಳೆಗನ್ನಡದಲ್ಲಿ ಅತ್ತಣಿಂ ಅತ್ತಣಿಂದೆ. ಕಾರಕವಾಗಿ ಅಪದಾನ ಅನ್ನೋದು ಬರುತ್ತೆ. ಅಪದಾನ ಕಾರಕ. ಅಪದಾನ ಕಾರಕ ಅಂದರೆ ಅಗಲಿಕೆ. ಅಪದಾನ ಅಂದ್ರೇ ಅಗಲುವಿಕೆ ಅನ್ನೋ ಅರ್ಥವನ್ನು ಕೊಡುತ್ತೆ. ಯಾವುದರಿಂದ ಅಗಲಿಕೆ ಉಂಟಾಗಿದೆಯೋ ಆ ಪ್ರಕೃತಿಯ ಮೇಲೆ ಪಂಚಮಿ ವಿಭಕ್ತಿ ಪ್ರತ್ಯಯ ಅಂದರೆ ಅಪದಾನ ಕಾರಕ ಬರುತ್ತೆ. ಉದಾಹರಣೆಗೆ ಅವನ ದೆಸೆಯಿಂದ ಹಣ ಬಂದಿತು. ಇಲ್ಲಿ ಹಣ ಅವನಿಂದ ಅಗಲಿಕೆಯಾಗಿದ್ದರಿಂದ ಆ ಪ್ರಕೃತಿಯ ಮೇಲೆ ದೆಸೆಯಿಂದ ಎಂಬ ಪಂಚಮಿ ವಿಭಕ್ತಿ ಬಂದಿದೆ. ಹೊಸಗನ್ನಡದಲ್ಲೂ ಆ ಅಂತ ಬರುತ್ತೆ, ಹಳೆಗನ್ನಡದಲ್ಲೂ ಕೂಡ ಆ ಅಂತ ಬರುತ್ತೆ. ಕಾರಕವಾಗಿ ಸಂಬಂಧ ಕಾರಕವಾಗಿ ನಮಗೆ ಬಳಕೆ ಆಗುತ್ತೆ. ಷಷ್ಠಿ ವಿಭಕ್ತಿಗೆ ವಾಸ್ತವವಾಗಿ ಕಾರಕ ಇಲ್ಲ. ಎಲ್ಲೆಲ್ಲಿ ಸಂಬಂಧ ತೋರುತ್ತದೆಯೋ ಅಲ್ಲೆಲ್ಲ ಷಷ್ಠಿ ವಿಭಕ್ತಿ ಬರುತ್ತೆ. ನಂತರ ಸಪ್ತಮಿ ಹೊಸಗನ್ನಡದಲ್ಲಿ ಅಲ್ಲಿ ಅನ್ನೋದು ಬರುತ್ತೆ, ಹಳೆಗನ್ನಡದಲ್ಲಿ ಳ ಅಥವಾ ಒಳ್ ಅಂತ ಬರುತ್ತೆ. ಕಾರಕಾರ್ಥ ಅಧಿಕರಣ ಕಾರಕಾರ್ಥ ಅಂತ ಬರುತ್ತೆ ಅಥವಾ ಅಧಿಕರಣ ಕಾರಕ ಅಂತ. ಅಧಿಕರಣ ಅಂದರೆ ಆಧಾರ ಅಂತ ಅರ್ಥ. ಯಾವುದು ಆಧಾರವಾಗಿದೆಯೋ ಅಂಥ ಪ್ರಕೃತಿಯ ಮುಂದೆ ಸಪ್ತಮಿ ವಿಭಕ್ತಿ ಬರುತ್ತೆ. ಉದಾಹರಣೆಗೆ ಚೀಲದಲ್ಲಿ ಭತ್ತ ತುಂಬಿದೆ. ಇಲ್ಲಿ ಭತ್ತಕ್ಕೆ ಚೀಲ ಆಧಾರ, ಅದರಿಂದ ಚೀಲ ಎಂಬ ಪ್ರಕೃತಿಯ ಮುಂದೆ ಅಲ್ಲಿ ಎಂಬ ಸಪ್ತಮಿ ವಿಭಕ್ತಿ ಪ್ರತ್ಯಯ ಬಂದಿದೆ. ಸಂಬೋಧನ ಹೊಸಗನ್ನಡದಲ್ಲಿ ಆ, ಎ, ಇರ, ಈ ಅನ್ನೋದು ಬರುತ್ತೆ. ಹಳೆಗನ್ನಡದಲ್ಲೂ ಕೂಡ ಆ, ಎ, ಇ, ಇರ ಅಂತಲೇ ಬರುತ್ತೆ. ಅಭಿಮುಖೀಕರಣ ಅಂತೇಳಿ ನಾವು ಕರಿತೀವಿ. ಸಂಬೋಧನ ವಿಭಕ್ತಿ ಅಭಿಮುಖೀಕರಣ ಅಂದರೆ ಕರೆಯುವಿಕೆಯಲ್ಲಿ ಪ್ರಯೋಗವಾಗ್ತದೆ. ಸಂಬೋಧನೆ ಎಂಬುದು ಎಂಟನೇ ವಿಭಕ್ತಿ ಅಲ್ಲ, ಅದು ಪ್ರಥಮ ವಿಭಕ್ತಿಯ ಒಂದು ಒಳಭೇದ ಅಂತ ಹೇಳ್ತಾರೆ. ಮಗುವೇ ಇಲ್ಲಿ ಬಾ, ಅಕ್ಕ ಬೇಗ ಬಾ, ತಂಗಿ ಇಲ್ಲಿ ನೋಡು, ಹೀಗೆ ಮೊದಲಾದ ಪ್ಲುತಸ್ವರದಲ್ಲಿ ಕರೆಯುವಿಕೆ ಮೊರೆಯಿಡುವಿಕೆ ಇದ್ದು ಈ ಸಂದರ್ಭದಲ್ಲಿ ಅಂದರೆ ಯಾರನ್ನು ಕರಿತೇವೋ ಯಾರಲ್ಲಿ ಮೊರೆ ಇಡ್ತೇವೋ ಆ ಪ್ರಕೃತಿಯ ಮುಂದೆ ಸಂಬೋಧನ ವಿಭಕ್ತಿ ಬರುತ್ತೆ. ಈಗ ನಾವು ಪ್ರಶ್ನೆಯನ್ನು ಬಿಡಿಸ್ಬೋದು. ಭೀಮನು ತನ್ನ ಬಲಗಾಲಿನಿಂದ ಚೆಂಡನ್ನು ಒದ್ದನು. ಈ ವಾಕ್ಯದಲ್ಲಿ ಬಳಕೆಯಾಗಿರುವ ಪ್ರತ್ಯಯಗಳನ್ನು ಕಾರಕಾರ್ಥಗಳೊಂದಿಗೆ ಹೊಂದಿಸಿರಿ ಅಂತಿದೆ. ಅಂದರೆ ಭೀಮನು ಅನ್ನುವಲ್ಲಿ ನಾವು ಭೀಮನು ಅಂದರೆ ಹೂ ಬರ್ತಿದೆ ಅಂದರೆ ಕರ್ತೃರ್ಥ, ಚೆಂಡನ್ನು ಅನ್ನು ಬರ್ತಿದೆ ಅಂದರೆ ಅಲ್ಲಿ ಕರ್ಮಾರ್ಥ ಬರ್ತಿದೆ. ತನ್ನ ಆ ಬರ್ತಿದೆ ಅಂದರೆ ಸಂಬಂಧಾರ್ಥ ಬರುತ್ತೆ. ಬಲಗಾಲಿನಿಂದ ಇಂದ ಅಂತ ಬರ್ತಿದೆ ಅಂದರೆ ಸಾಧನ, ಸಾಧ ಅಂದರೆ ಕರಣಾರ್ಥ ಬರುತ್ತೆ. ಅಂದರೆ ಆನ್ಸರು ನಮಗೆ ಥರ್ಡ್ ಒನ್ ಕರೆಕ್ಟ್ ಆಗುತ್ತೆ.